ಸುಲಭ ರೀತಿಯ ಗುಣಾಕಾರ, ಮೂರು ಅಂಕಿಗಳ ಗುಣಾಕಾರ ಮಧ್ಯದಲ್ಲಿ ಸೊನ್ನೆ ಬಂದಾಗ ಮಾತ್ರ. ಇದನ್ನ ನಾವು ಯಾವ ರೀತಿ ಮಾಡಬಹುದು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಅಂದ್ರೆ ಇದು ಈ ರೀತಿ ನಾವು ಮಾಡಬೇಕಾದ್ರೆ ನಮಗೆ ತುಂಬಾ ಸಮಯ ಹಿಡಿಯುತ್ತೆ. ಆಗ ಏನಾಗುತ್ತಪ್ಪ ಅಂದ್ರೆ, ಇದನ್ನ ನಾವು ಸುಲಭ ರೀತಿ ನಾವು ಯಾವ ರೀತಿ ಮಾಡ್ಬೋದಪ್ಪ ಅಂತಂದ್ರೆ, ಈ ರೀತಿಯಲ್ಲಿ ಬರೆದುಕೊಂಡು ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಸುಲಭ ರೀತಿಯಲ್ಲಿ ಮಾಡ್ಬೋದು. ಇದನ್ನು ಇದನ್ನು ಗುಣಾಕಾರ ಮಾಡಬೇಕು ಮತ್ತು ಇದನ್ನು ಇದನ್ನು ಗುಣಾಕಾರ ಮಾಡಬೇಕು. ಮೂರು ನಾಲ್ಕಲೆ 12, ಆರು ಐದ್ಲೆ 30. ನಂತರ ಇದನ್ನ ಮತ್ತು ಇದನ್ನ ಎರಡನ್ನ ಗುಣಾಕಾರ ಮಾಡಬೇಕು. ಐದು ಮೂರ್ಲೆ 15, ನಾಲ್ಕು ಆರ್ಲೆ 24. ಈಗ ಏನ್ ಮಾಡ್ಬೇಕು ಇಲ್ಲಿ? ಇದನ್ನು ಇದನ್ನು ಕೂಡಿಸ್ಬೇಕು. ಇದನ್ನು ಇದನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ? 39 ಬರುತ್ತೆ. ಅದನ್ನ ಇಲ್ಲಿ ಬರೆದ್ರೆ ಇದು ಗುಣಾಕಾರ ಮುಗಿದೋಗುತ್ತೆ. ಇದು ಈಸಿಯೆಸ್ಟ್ ಮೆಥಡ್.